ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ವೀಕ್ಲಿ ರೀಡಿಂಗ್ ಆಗಿರುತ್ತೆ. ನಿಮಗೆ ರೆಸೊನೇಟ್ ಆದರೆ ನೀವು ತಗೊಳ್ಬೋದು. ಏನು ಟಾಪಿಕ್ ಬಂದು, ಅವರು ನಿಮ್ಮನ್ನು ನಿಮ್ಮ ವ್ಯಕ್ತಿ ಆಗಿರ್ಬೋದು, ನಿಮ್ಮ ಪರ್ಸನ್ ಆಗಿರ್ಬೋದು, ಅವರು ನಿಮ್ಮನ್ನು ಪ್ರೀತಿಸೋದಕ್ಕೆ ಏನು ಕಾರಣ ಅಂತ, ಮೇಯ್ನು ರೀಸನ್ನು, ನಿಮ್ಮನ್ನು ಪ್ರೀತಿ ಮಾಡೋದಕ್ಕೆ ಅವ್ರಿಗೆ ಏನು ಕಾರಣ ಇದೆ ಅಂತ ತಿಳ್ಕೊಳ್ಳೋಣ. ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ, ಮತ್ತು ಅವರ ಬಗ್ಗೆ ಯೋಚನೆ ಮಾಡಿ, ಅವ್ರ ಫೋಟೋಸ್ ಇದ್ದರೆ ನೋಡ್ಕೊಳ್ಳಿ. ಅವರು ನಿಮ್ಮ ವ್ಯಕ್ತಿಗಳು ನಿಮ್ಮನ್ನು ಪ್ರೀತಿಸೋದಕ್ಕೆ, ನಿಮ್ಮನ್ನು ಇಷ್ಟಪಡೋದಕ್ಕೆ ಏನು ಕಾರಣ ಅಂತ ನೋಡೋಣ. ಒಂದು, ಇಲ್ಲಿ ನಿಮ್ಮಿಬ್ಬರು ಕೂಡ ಸೋಲ್ಮೇಟ್ ಎನರ್ಜಿಲಿ ಇದ್ದೀರಾ, ಹಂಗಾಗಿ ಕೆಲವರು ಇಲ್ಲಿ ಕನೆಕ್ಟ್ ಆಗಿರುವಂಥದ್ದು. ನೀವು ಸೋಲ್ಮೇಟ್ ಇದ್ದೀರಾ, ಆ ಕಾರಣಕ್ಕೂ ಕೂಡ ಕನೆಕ್ಟ್ ಆಗಿದ್ದೀರಾ. ಮತ್ತು ನೀವು ತುಂಬ ಪ್ರೀತಿ ಮಾಡುವಂಥವ್ರಾಗಿರ್ತೀರಾ, ತುಂಬ ಕೇರ್ ಮಾಡುವಂಥವ್ರಾಗಿರ್ತೀರ. ಮತ್ತು ಫೈನಾನ್ಷಿಯಲಿನೂ ಕೂಡ ತುಂಬ ಕೆಲವರು ಇಲ್ಲಿ ಚೆನ್ನಾಗಿದ್ದೀರಾ ಅನ್ನೋ ಕಾರಣನೂ ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ನಿಮ್ಮ ಮೇಲೆ ನಿಮ್ಮ ಟೇಸ್ಟ್ ಇರ್ಬೋದು, ಅವರ ಟೇಸ್ಟ್ ಇರ್ಬೋದು, ಸೇಮ್ ಇರ್ಬೋದು. ಮತ್ತು ಅವ್ರು ಎಕ್ಸ್ಪೆಕ್ಟ್ ಮಾಡಿರುವಂಥವ್ರು ನೀವಾಗಿರ್ತೀರ. ಎಕ್ಸ್ಪೆಕ್ಟ್ ಮಾಡಿರುವಂಥದ್ದು ನಿಮ್ಮ ಆಸೆಗಳು ಏನಿದೆ ಆ ಆಸೆಗಳನ್ನ ಅರ್ಥ ಮಾಡ್ಕೊಳ್ಳುವಂಥ ಗುಣಗಳು ನಿಮಗೆ ಇರ್ಬೋದು. ಮತ್ತು ನೀವು ಮಾತಾಡುವಂಥ ರೀತಿ ಆಗಿರ್ಬೋದು, ನಿಮ್ಮ ಐಸ್ ಇರ್ಬೋದು, ಅವ್ರಿಗೆ ತುಂಬಾ ಇಷ್ಟ ಆಗುವಂಥದ್ದು. ನಿಮ್ಮ ಐಸ್ಗಳನ್ನು ನೋಡಿ, ನಿಮ್ಮ ಕಣ್ಣುಗಳನ್ನು ನೋಡಿ ಅವ್ರಿಗೆ ತುಂಬ ಇಷ್ಟ ಆಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತು ನೀವು ಅವರಿಗೋಸ್ಕರ ಒಂದು ಚಿಕ್ಕ, ಅಂದರೆ ಅವರ ಸ್ಥಿತಿ ಒಂದು ಕಡಿಮೆ ಬಜೆಟ್ನಲ್ಲಿ ಇದ್ದಾಗಲಿಂದನೂ ಕೂಡ ನೀವು ಅವರು ಒಂದು ಮೇಲೆ ಎತ್ತರವಾಗಿ ಬೆಳೆಯೋವರೆಗೂ ಕೂಡ ಕೆಲವರಲ್ಲಿ ನೀವು ಅವ್ರ ಜೊತೆ ಇದ್ದೀರಾ ಅನ್ನೋ ಒಂದು ಭಾವನೆ ಇರ್ಬೋದು. ತುಂಬ ಬ್ಯಾಲೆನ್ಸ್ ಮಾಡ್ತೀರಾ ನೀವು, ಎಲ್ಲವನ್ನು ಕೂಡ ಬ್ಯಾಲೆನ್ಸ್ ಮಾಡ್ತೀರಾ ಅನ್ನೋ ಗುಣಗಳು ಅವ್ರಿಗೆ ಇಷ್ಟ ಆಗಿರ್ಬೋದು. ಮತ್ತು ಅವರ ಫೀಲಿಂಗ್ಸನ್ನು ಬೇಗ ಅರ್ಥ ಮಾಡ್ಕೊಳ್ತೀರಾ ನೀವು, ಅವರ ಫೀಲಿಂಗ್ಸ್ ಏನಿದೆ ಅದನ್ನು ಅರ್ಥ ಮಾಡ್ಕೊಳ್ತೀರಾ ಅಂತಲೂ ಕೂಡ ಇಲ್ಲಿ ಇರುವಂಥದ್ದು.
ಕೆಲವರಲ್ಲಿ ಎಲ್ಲ ಜನ ಅವರಿಗೆ ತುಂಬಾ ಅಟ್ರಾಕ್ಟಿವ್ ಆಗಿರುವಂಥ ಗುಣಗಳಿರ್ಬೋದು. ಬಟ್ ಎಷ್ಟೊಂದು ಜನ ಅವರನ್ನು ಇಷ್ಟಪಟ್ಟು ಬಂದ್ರೂ ಕೂಡ ಅವರೆಲ್ಲರನ್ನೂ ರಿಜೆಕ್ಟ್ ಮಾಡಿ ನೀವೇ ಬೇಕು ಅನ್ನೋ ಒಂದು ಕಾರಣ ಇದೆಯಲ್ಲ, ಆ ಕಾರಣ ಅವರಿಗೆ ತುಂಬ ಇಷ್ಟ ಆಗಿರ್ಬೋದು. ಅವರನ್ನು ನೋಡಿದ ತಕ್ಷಣ ಅವರಿಗೆ ನಿಮ್ಮನ್ನು ನೋಡಿದ ತಕ್ಷಣ ಅವರಿಗೆ ನೀವು ಒಂದು ಕ್ಯಾರೆಕ್ಟರ್ ವೈಸ್ ಇರ್ಬೋದು, ಒಂದು ಮನಸ್ಸು ಬಿಚ್ಚಿ ಮಾತಾಡೋದಿರ್ಬೋದು, ಅದೆಲ್ಲ ಆಟೋಮೆಟಿಕ್ಕಾಗಿ ಬಂದುಬಿಡುವಂಥದ್ದು. ಓಪನ್ ಮೈಂಡಲ್ಲಿ ಅವರು ಇರುವಂಥದ್ದು. ತಾಳ್ಮೆಯಿಂದ ನಿಮ್ಮ ಮಾತುಗಳನ್ನು ಕೇಳಿಸ್ಕೊಳ್ತಾರೆ. ನೀವು ಕೂಡ ತುಂಬ ಚಟಪಟ ಅಂತ ಮಾತಾಡುವಂಥ ವ್ಯಕ್ತಿಗಳು ನೀವು ಆಗಿರ್ತೀರ. ತುಂಬ ಫಾಸ್ಟಾಗಿ ನೀವು ಮಾತಾಡುವಂಥ ವ್ಯಕ್ತಿಗಳು ಕೂಡ ಆಗಿರ್ತೀರ. ಅವ್ರ ಜೊತೆ ತುಂಬ ಕೋಪ ಮಾಡ್ಕೊಳ್ಳುವಂಥದ್ದು ಅದೆಲ್ಲವೂ ಕೂಡ ಅವರಿಗೆ ಒಂದು ರೀತಿ ತುಂಬ ಇಷ್ಟ ಆಗಿರುವಂಥದ್ದು. ಮೇನ್ ರೀಸನ್ ಬಂದು ನೀವು ತುಂಬ ಲೋ ಕ್ವಾಲಿಟಿ ಅಂದರೆ ಲೋ ಆಗಿರುವಂಥವ್ರು, ಒಂದು ಸಾರಿ, ನಿಮ್ಮ ಸ್ಥಿತಿ ಕಡಿಮೆ ಇದ್ರೂ ಕೂಡ, ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ ಇದ್ರೂ ಕೂಡ, ಆದ್ರೂ ಕೂಡ ನಿಮ್ಮನ್ನು ಇಷ್ಟಪಡ್ತಾ ಇರ್ತಾರೆ ಅವರು. ಹಂಗಾಗಿ ಅವ್ರಿಗೆ ನಿಮ್ಮ ಮೇಲೆ ತುಂಬ ಪ್ರೀತಿ ಇರ್ಬೋದು. ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ ಇದ್ರೂ ಕೂಡ, ನೀವು ಬ್ಯಾಲೆನ್ಸ್ ಮಾಡ್ತಾ ಇದ್ರೂ ಕೂಡ ಅವರಿಗೆ ನೀವು ಅಂದರೆ ತುಂಬ ಇಷ್ಟ ಆಗಿದ್ದೀರಾ. ಬಟ್ ನಿಮ್ಮ ಮನಸ್ಸನ್ನು ನೋಡಿ ಇಷ್ಟಪಡೋಣ, ಜನಗಳ ಮಾತು ನನಗೆ ಬೇಡ ಅನ್ನೋ ಮೈಂಡ್ ಇದೆಯಲ್ಲ, ಆ ಮೈಂಡು ಅವರಿಗೆ ತುಂಬ ಇಷ್ಟ ಆಗಿರ್ಬೋದು. ನಿಮ್ಮ ಮಾತಾಗಿರ್ಬೋದು, ನೀವು ನಡ್ಕೊಳ್ಳುವಂಥ ರೀತಿ ಆಗಿರ್ಬೋದು, ಮತ್ತು ನೀವಿರುವಂಥ ಜಾಗ ಇರ್ಬೋದು, ನೀವು ಸೆಲೆಕ್ಟ್ ಮಾಡುವಂಥದ್ದು ಇರ್ಬೋದು, ಇದೆಲ್ಲವೂ ಕೂಡ ಅವ್ರಿಗೆ ತುಂಬ ಅಟ್ರ್ಯಾಕ್ಷನ್ ಆಗಿ ಕಾಣಿಸುತ್ತೆ, ಡಿಫ್ರೆಂಟಾಗಿ ಕಾಣಿಸುತ್ತೆ ಅವ್ರಿಗೆ ನೀವು ಮಾಡ್ತಾ ಇರುವಂಥದ್ದು. ತುಂಬ ಅಂದರೆ ನೀವಿರುವಂಥ ಹೈಟ್ ನೋಡಿ ಇಷ್ಟಪಟ್ಟಿರುವಂಥದ್ದು ಇದೆ ಅವರಿಗೆ. ಹೈಟ್ ನೋಡಿ ಆಮೇಲೆ ನಂತರ ಅವ್ರಿಗೆ ಮನಸ್ಸು ಬಿಚ್ಚಿ ನಿಮ್ಮ ಜೊತೆ ಮಾತಾಡಿದ ಮೇಲೆ, ನಿಮ್ಮ ಬಗ್ಗೆ ತಿಳ್ಕೊಂಡ್ಮೇಲೆ ಅವ್ರಿಗೆ ಇನ್ನೂ ತುಂಬ ಇಷ್ಟ ಆಗಿದ್ದೀರಾ ಅಂತಲೂ ಕೂಡ ಅನ್ನಿಸ್ತಿದೆ.
ಕೆಲವರು ಇಲ್ಲಿ ಮೇಯ್ನ್ ಇಲ್ಲಿ ರೀಸನ್ಗಳು ಬಂದು ಫೈನಾನ್ಷಿಯಲಿ ಚೆನ್ನಾಗಿದ್ದೀರಾ ಅನ್ನೋ ಕಾರಣವೂ ಇದೆ. ತುಂಬ ನಿಮ್ಮ ಕನಸುಗಳಾಗಿರ್ಬೋದು ಅದೆಲ್ಲನೂ ಕೂಡ ಅವರು ಬೇಗ ಬೇಗ ನಿಮ್ಮ ಜೊತೆ ಕನೆಕ್ಟ್ ಆಗಿ, ಮತ್ತು ತುಂಬ ಡ್ರೈವಿಂಗಲ್ಲಿ ನೀವು ಕೂಡ ಅವ್ರಿಗೆ ಇಷ್ಟ ಆಗಿರ್ಬೋದು. ತುಂಬ ಔಟ್ಸೈಡ್ ಹೋಗುವಂಥದ್ದು, ಡ್ರೈವಿಂಗ್ ಹೋಗುವಂಥದ್ದು, ಡ್ರೈವಿಂಗ್ ಕಲಿಯುವಂಥದ್ದು ನಿಮಗೆ ತುಂಬ ಇಷ್ಟ ಆಗಿರ್ಬೋದು. ಅದಕ್ಕೆ ತುಂಬ ಸಪೋರ್ಟ್ ಮಾಡ್ತಾ ಇರ್ಬೋದು ಅವರು. ಅವರಿಂದ ನಿಮಗೆ ತುಂಬ ಹೆಲ್ಪ್ ಕೂಡ ಆಗಿರ್ಬೋದು. ಮತ್ತು ನೀವು ಒಂದು ಸ್ವಲ್ಪ ತಾಳ್ಮೆ ಸ್ವಭಾವದವರು. ಎಷ್ಟೇ ಕಷ್ಟಗಳಿದ್ರೂ ಕೂಡ, ಏನೇ ಇದ್ರೂ ಕೂಡ, ಒಂದು ಹೈ ಎನರ್ಜಿಲಿ ಇದ್ರೂ ಕೂಡ ನೀವು ಅವರು ಕೂಲಾಗಿ ಹ್ಯಾಂಡಲ್ ಮಾಡ್ತಾರೆ. ಹಂಗಾಗಿ ಆ ಕ್ಯಾರೆಕ್ಟರ್ ವೈಸ್ ನಿಮಗೆ ಇಷ್ಟ ಆಗುತ್ತೆ. ನಮ್ಮ ಮುಂದಿನ ದಿನಗಳಲ್ಲಿ ಏನೇ ಪ್ರಾಬ್ಲಮ್ಸ್ ಬಂದ್ರೂ ತಾಳ್ಮೆಯಿಂದ ನೀವು ಕೇಳ್ತೀರ, ತಾಳ್ಮೆಯಿಂದ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರಾ ಅನ್ನೋ ಒಂದು ಮನಸ್ಸು ಅವ್ರಿಗೆ ತುಂಬಾ ಇಷ್ಟ ಆಗ್ತಾ ಇರ್ಬೋದು. ನೀವೊಬ್ಬರು ಏಂಜಲ್ ಥರ ಕಾಣಿಸ್ತಾ ಇರ್ಬೋದು ಅವ್ರಿಗೆ. ನೀವೊಬ್ಬರು ಅವರ ಪಾಲಿಗೆ ಏಂಜಲ್ಸ್ ಆಗಿ ಆಗಿಬಿಟ್ಟಿದ್ದೀರ. ಅವ್ರಿಗೆ ಏಂಜಲ್ ಥರನೇ ಕಾಣಿಸ್ತಿರೋದು. ಮತ್ತು ನಿಮ್ಮನ್ನು ನೋಡಿದರೆ ಅವರಿಗೆ ಒಂದು ತಾಯಿ ಫೀಲ್, ಅಂದರೆ ಅವರ ತಾಯಿ ಮಾಡ್ತಾ ಇರುವಂಥ ಕೆಲಸಗಳಾಗಿರ್ಬೋದು, ಅದೆಲ್ಲವೂ ಕೂಡ ನೆನಪಿಗೆ ಬರುತ್ತೆ. ನೀವು ಮಾಡ್ತಾ ಇರೋದು, ಮಾತಾಡ್ತಾ ಇರೋದು, ಇದೆಲ್ಲವೂ ಕೂಡ ಅವ್ರಿಗೆ ನೆನಪಿಗೆ ಬರುವಂಥದ್ದು. ತುಂಬ ಇಷ್ಟಪಡೋದಕ್ಕೆ ಮೇಯ್ನ್ ಅಂದರೆ ನೀವು ತುಂಬ ಅಟ್ರ್ಯಾಕ್ಷನ್ ಆಗಿರುವಂಥ ವ್ಯಕ್ತಿಗಳಾಗಿರ್ತೀರ. ಫೈನಾನ್ಷಿಯಲಿ ಕೂಡ ತುಂಬ ಅಡ್ಜಸ್ಟ್ಮೆಂಟ್ ಇರ್ಬೋದು ನಿಮ್ಮಿಬ್ಬರ ಮಧ್ಯೆ. ಆ ಗುಣ ಅವ್ರಿಗೆ ಇಷ್ಟ ಆಗ್ತಿರುತ್ತೆ. ಮತ್ತು ಹೊಸ ಪ್ರೀತಿ ಬರುವಂಥದ್ದು ಇದೆ. ನಿಮ್ಮ ಜೊತೆ ಇರುವಂಥ ಪರ್ಸನ್ ಇರ್ಬೋದು, ವ್ಯಕ್ತಿಗಳಿರ್ಬೋದು, ಅವರು ಪ್ರಪೋಸ್ ಮಾಡೋದಕ್ಕೆ ವೆಯ್ಟ್ ಮಾಡ್ತಾ ಇರ್ಬೋದು ನಿಮ್ಮ ಗುಣಗಳನ್ನು ನೋಡಿ.
ಇನ್ನೂ ಮುಗ್ದು ಹೋಗೋದಿಲ್ಲ. ನೀವು ಇನ್ನು ಕಂಟಿನ್ಯೂ ಮಾಡುವಂಥ ವ್ಯಕ್ತಿಗಳು ಇದ್ದೀರಾ, ಮತ್ತು ವೆಯ್ಟ್ ಮಾಡ್ತಾ ಇರುವಂಥ ವ್ಯಕ್ತಿಗಳು ಇದ್ದೀರಾ. ಇನ್ನು ತುಂಬ ವಿಷಯಗಳಿದೆ, ಅದೆಲ್ಲವೂ ಕೂಡ ಇನ್ನು ಪೆಂಡಿಂಗಲ್ಲಿ ಇದೆ, ಅದನ್ನು ಹೇಳೋದಕ್ಕೆ ಆಗ್ತಾ ಇಲ್ಲ. ಬಟ್ ಇಲ್ಲಿ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು, ನನ್ನನ್ನು ನೋಡಿ, ಅಂದರೆ ನಾನು ಇರುವಂಥ ನಾನು ಚೆನ್ನಾಗಿರೋದನ್ನು ನೋಡಿ ಕೆಲವರು ಇಷ್ಟಪಟ್ಬಿಟ್ಟಿದ್ದಾರೆ ಅನ್ನೋ ಒಂದು ಕನ್ಫ್ಯೂಷನ್ಸ್ ಕೆಲವ್ರಿಗೆ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. Like ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಕೂಡ ಧನ್ಯವಾದಗಳು.